ವಿಜ್ಞಾನ ಮತ್ತು ಎಲ್ಲಾ ವಸ್ತು ಪ್ರದರ್ಶನ ಮೂಲಕ ವಿದ್ಯಾರ್ಥಿಗಳಿಗೆ ಜ್ಞಾನ ಹೆಚ್ಚಾಗುತ್ತದೆ, ಜಗದೀಶ್ ಹವಲ್ದಾರ್. ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಎಲ್ಲ ವಸ್ತು ಪ್ರದರ್ಶನ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಭಾಷಾ ಕೌಶಲ್ಯ ಜೊತೆಗೆ ಜ್ಞಾನ ಕೂಡ ಹೆಚ್ಚಾಗುತ್ತದೆ ಎಂದು ಕೆಎಲ್ಇ ಸಂಸ್ಥೆಯ ಶ್ರೀಮತಿ ಸಿಬಿ ರನಮೋಡಿ ಶಾಲೆ ಮುಖ್ಯೋಪಾಧ್ಯಾಯಕರಾದ ಜಗದೀಶ್ ಹವಾಲ್ದಾರ್ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಕೆಎಲ್ಇ ಸಂಸ್ಥೆಯ ಸಿಬಿ ರನಮೋಡಿ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಎಲ್ಲ ವಿಷಯದ ವಸ್ತು ಪ್ರದರ್ಶನ ವೀಕ್ಷಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಆಯಾ ವಿಷಯದಲ್ಲಿ ಬರುವ ವಿಷಯಗಳಿಗೆ ಅನುಗುಣವಾಗಿ ನಮ್ಮ ಶಾಲೆಯಲ್ಲಿ ವಸ್ತು ಪ್ರದರ್ಶನವನ್ನ ಏರ್ಪಡಿಸಲಾಗಿದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಶಿಕ್ಷಕರನ್ನು ಮೀರಿಸುವ ನಿಟ್ಟಿನಲ್ಲಿ ವಸ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಇಂಥ ವಸ್ತು ಪ್ರದರ್ಶನಗಳಿಂದ ವಿದ್ಯಾರ್ಥಿಗಳಲ್ಲಿ ಧೈರ್ಯ ಮತ್ತು ಅವರ ಸಾಮರ್ಥ್ಯ ಜ್ಞಾನವನ್ನ ಹೆಚ್ಚಿಸುವಂತ ಪ್ರದರ್ಶನ ಇದಾಗಿದ್ದು, ಎಲ್ಲಾ ವಿದ್ಯಾರ್ಥಿಗಳು ಅತಿ ಅದ್ಭುತವಾಗಿ ವಸ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಹಳ್ಳಿಯ ಸೊಗಡು ಪ್ರದರ್ಶನ, ಭಾರತೀಯ ಸಂಸ್ಕೃತಿ ಇನ್ನಿತರ ಎಲ್ಲಾ ವಸ್ತು ಪ್ರದರ್ಶನಗಳನ್ನು ನಮ್ಮ ಶಾಲೆಯಲ್ಲಿ ಕಣ್ಮನ ಸೆಳೆದವು. ಈ ವಸ್ತು ಪ್ರದರ್ಶನಕ್ಕೆ ಹಲವು ಅತಿಥಿಗಳು ಕೂಡ ಭಾಗವಹಿಸಿ ಎಲ್ಲ ಮಕ್ಕಳ ವಸ್ತು ಪ್ರದರ್ಶನ ಕಂಡು ಶಾಲೆಯ ಎಲ್ಲ ಶಿಕ್ಷಕರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಇಲ್ಲಿ ಸೊಸೈಟಿಯ ಸಿ ಬಿ ರಾನ್ಮೋಡೆ ಶಾಲೆಯಲ್ಲಿ ಆ, ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಎಲ್ಲ ಭಾಷಾ ಕೌಶಲ್ಯಗಳ ಕುರಿತು ವಸ್ತು ಪ್ರದರ್ಶನ ನಡೆಸಲಾಗುತ್ತಿದೆ. ಈ ವಸ್ತು ಪ್ರದರ್ಶನದಿಂದ ಮಕ್ಕಳಿಗೆ ಭಾಷಾ ಕೌಶಲ್ಯಗಳ ಅಭಿವೃದ್ಧಿ ಹಾಗೂ ವೈಜ್ಞಾನಿಕ ಮನೋಭಾವನೆ ಬೆಳೀತದೆ. ಸಮಾಜ ವಿಜ್ಞಾನ ವಸ್ತು ಪ್ರದರ್ಶನವೂ ಕೂಡ ಈ ದಿನ ನಾವು ಹಮ್ಮಿಕೊಂಡಿದ್ದೇವೆ. ಆ ಸಮಾಜ ವಿಜ್ಞಾನ ವಸ್ತು ಪ್ರದರ್ಶನದಿಂದ ಇತಿಹಾಸದ ಮೌಲ್ಯಗಳನ್ನು ರೂಢಿಸಿಕೊಳ್ಳಲು ಅವಕಾಶ ಆಗ್ತಿದೆ. ದೇಶಭಕ್ತಿಯನ್ನು, ದೇಶ ಪ್ರೇಮವನ್ನು ರೂಢಿಸಿಕೊಳ್ಳಲು ಅವಕಾಶ ಆಗ್ತಾ ಇದೆ. ಅದರ ಜೊತೆಗೆ ಮಕ್ಕಳಲ್ಲಿ ಸೃಜನಾತ್ಮಕತೆ ಮತ್ತು ವೈಚಾರಿಕ ಮನೋಭಾವನೆ ಬೆಳೆಸಲಿಕ್ಕೆ ಇದು ವಸ್ತು ವಸ್ತು ಪ್ರದರ್ಶನ ಒಂದು ಅಂತ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಿದೆ ಎಂದು ಈ ಮೂಲಕ ತಿಳಿಯಬಯಸುತ್ತೇನೆ. ಈ ವಸ್ತು ಪ್ರದರ್ಶನದಲ್ಲಿ ಎಲ್ಲ ಭಾಷೆಗಳು, ಹಿಂದಿ ಭಾಷಾ ವಸ್ತು ಪ್ರದರ್ಶನ ಮತ್ತು ಕನ್ನಡ ಭಾಷಾ ವಸ್ತು ಪ್ರದರ್ಶನ ಹಾಗೂ ಇಂಗ್ಲೀಷ್ ಭಾಷಾ ವಸ್ತು ಪ್ರದರ್ಶನ, ಸಮಾಜ ವಿಜ್ಞಾನ ವಿಷಯದ ವಸ್ತು ಪ್ರದರ್ಶನ, ವೈಜ್ಞ ವಿಜ್ಞಾನದ ವಸ್ತು ಪ್ರದರ್ಶನ ಮತ್ತು ಗಣಿತ ಆ, ಸ ವಿಷಯದ ಬಗ್ಗೆ ವಸ್ತು ಪ್ರದರ್ಶನವನ್ನು ಮತ್ತು ಕಲೆ ಮತ್ತು ಸಾಹಿತ್ಯದ ಬಗ್ಗೆ, ಗ್ರಾಮೀಣ ಸೊಗಡಿನ ಬಗ್ಗೆ ಮತ್ತು ಆ, ಎಲ್ಲ ವೈಜ್ಞಾನಿಕ ಪರಿಕಲ್ಪನೆಗಳ ಬಗ್ಗೆ ಇವತ್ತು ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ.
ಇದೇ ಸಮಯದಲ್ಲಿ ಮುಖ್ಯ ಅತಿಥಿಗಳಾಗಿ ಸುಧೇಂದ್ರ ಕುಲಕರ್ಣಿ, ಸುಹಾಸ್ ಕುಲಕರ್ಣಿ, ಪ್ರಕಾಶ್ ಪಾಟೀಲ, ಸಂಭು ಮಮದಾಪುರ, ಅಶೋಕ್ ಬುರ್ಲಿ, ಎಸ್ಜಿ ಸಲಗರ, ಅಲ್ಲಪ್ಪ ನಿಡೋಣಿ, ಎಸ್ಜಿ ಸಂಕ, ಕೆಆರ್ಬಿ ಪಾಟೀಲ, ಮಲ್ಲಿಕಾರ್ಜುನ ಕೋರಿ, ದೀಪಕ್ ಕಾಂಬ್ಳಿ, ವಿನೀತಾ ಮಾನಿ, ಸಿದ್ಧರೂಢ ಇಮಗೌಡರ್, ಭಾರತಿ ಸೌಂದಲಗಿ, ಪಾಂಡುರಂಗ ಚವ್ಹಾಣ್, ಸೂರ್ಯಕಾಂತ್ ಮಗದುಂ, ಸಚಿನ್ ಕೋಳಿ, ಖ್ಯಾತಿ ಬಾಟಿ, ಅನಿಲ್ ಕುಮಾರ್ ತೇವರಟ್ಟಿ, ಮಹಾದೇವಿ ಹಿಪ್ಪರಗಿ ಮತ್ತು ರೇಣುಕಾ ಸಿದ್ದರಕರ, ಅಮಿತಾ ಹಿರೇಮಠ್, ಜ್ಯೋತಿ ಐಗಳಿ, ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಪಾಲಕರು ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.